ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾವು ರೆಡಿಯಾಗಿ ಶಾಪ್ಗೆ ಹೊರಟಿದ್ವಿ. ಶಾಪ್ಗೆ ಹೋಗೋ ರೋಡಲ್ಲಿ ನಮ್ಮ ಊರಿಗೆ ಬರುವಂಥ ಅಮೆಝಾನ್ ಡೆಲಿವರಿ ಪರ್ಸನ್ ಅಂದರೆ ನಮ್ಮ ಸಂದೀಪ್ ಅಣ್ಣವ್ರು ಸಿಕ್ಕಿದ್ರು. ಸೊ ಹಾಗೆ ವ್ಲಾಗ್ ರೆಕಾರ್ಡ್ ಮಾಡಿದೆ, ನೋಡ್ಬೋದು.
ಕೊಟ್ರು ಕೊಟ್ರು ಅಣ್ಣ.
ಇದು ಅದು ಪೇ ಆಗಿತ್ತು, ಇದು ಪೇ ಆಗಿಲ್ಲ.
ಹೌದಾ?
ಇದು ಪೇ ಆಗಿಲ್ಲ.
ಹಾಂ, ಕೊಡು. ಹಾಗೆ
ಊರ್ಗೆ ಹೋಯ್ತಿದ್ರ ಅಣ್ಣ?
ಹಾಂ, ಊರಿಗೆ ಹೋಯ್ತೀವಿ.
ಕೊಟ್ಬಿಡಿ, ಮನೆಗೆ ಪೇ ಮಾಡ್ತೀನಿ ನಾನು.
ಸರಿ ಸರಿ.
ಪೇ ಇಲ್ಲಿ ಪೇ ಮಾಡ್ಬಿಡ್ತೀವಿ, ಮನೆ ಕೊಟ್ಬಿಡು ಅಂತ ಅಂಗಡಿಗೆ ಹೋಗ್ತಾ ಇದ್ದೀವಿ. ಇವರು ಹೆಂಗೆ ಅಂದರೆ ನಮಗೊಂಥರ ರೆಗ್ಯುಲರ್ ಇದಿದೆ, ಹಾಂ, ಫ್ರೆಂಡ್ ಇದ್ದಂಗೆ.
ಫ್ರೆಂಡ್ ಇದ್ದಂಗೆ.
ಏನೇ ಇದ್ರೂ ಇದು ಮಾಡ್ಕೋತಾರೆ ಎಲ್ಲ. ಪೇ ಮಾಡದೆ ಹೋದ್ರೂ ಆಮೇಲೆ ಬೇಕಾದ್ರೆ ಕಾಲ್ ಮಾಡ್ಬಿಟ್ಟು ಹಾಕಿಸ್ಕೋತಾರೆ ಆ ಥರ.
ಪಾಪ ಅವ್ರ ಕೆಲ್ಸಕ್ಕೆ ಪ್ರಾಬ್ಲಮ್ ಹೋಗ್ಬಿಟ್ಟತ್ತ ಆಮೇಲೆ ಪಾಪ.
ಏನಿಲ್ಲ.
ಎಷ್ಟಣ್ಣ?
Triple nine.
Triple nine ಏನದು?
ಸುಬ್ಬು ಫೋಟೋ
ಹಾಂ,
ಆಗಿದೆ ಅಣ್ಣ,
ಹಾಂ, ಓಕೆ.
ನೋಡಿ ಆಯ್ತಾ?
ಹಾಂ, ಬಂದೆ.
ಬಂದಿರ್ತದೆ ಅಂತ.
ಹಾಂ ಸರಿ.
ಗೈಸ್, ರಾಮನವಮಿ ಮಜ್ಜಿಗೆ ರೋಡಲ್ಲಿ ಕೊಟ್ರು. ಪಾಪ ಅವ್ರು ಬೆಳಗ್ಗೆಯಿಂದ ಕೊಡ್ತಾವ್ರಂತೆ ಪ್ರಸಾದ. ನಂಗೆ ಯಾರು ತಂದು ಕೊಟ್ಟಿರ್ಲಿಲ್ಲ, ಸಿಕ್ಕಿರ್ಲಿಲ್ಲ. ನಾನೆಲ್ಲೂ ಹೋಗಿರ್ಲಿಲ್ಲ because of health issue. So ಅದಕ್ಕೆ ರೋಡಲ್ಲಿ ಸಿಕ್ತಲ್ಲ, ಅವ್ರು ಕುಡ್ದಿದ್ರಂತೆ, ಬಟ್ ನಂಗೆ ಸಿಕ್ಕಿರ್ಲಿಲ್ಲ. ಖುಷಿ.
ಹಾಂ, ನಾನು ಹಂಗೆ ಅಲ್ಲಿಂದ ಬಂದಮೇಲೆ ಶಾಪಿಗೆ ಬಂದು ಅಡ್ರೆಸ್ ಬರಿತಾ ಇದ್ದೀನಿ. ಹಾಗೆ ವ್ಲಾಗ್ ಸ್ಟಾರ್ಟಿಂಗಲ್ಲಿ ಯಾಕೆ ಅವ್ರನ್ನ ರೆಕಾರ್ಡ್ ಮಾಡಿ ತೋರಿಸ್ದೆ ಅಂದರೆ, ಅವ್ರ ವೈಫ್ ಕೂಡ ನಮ್ಮ ವ್ಲಾಗ್ ನೋಡ್ತಾರಂತೆ. ಸೊ ಖುಷಿ ಆಯಿತು ಅವ್ರು ಲಾಸ್ಟ್ ಟೈಮ್ ನಮಗೆ ಹೇಳಿದಾಗ. ಸೊ ಅದಕ್ಕಾಗಿ ನಾನು ಆ ವಿಡಿಯೋ ರೆಕಾರ್ಡ್ ಮಾಡಿದೆ. ಅಣ್ಣ ಯಾವಾಗ ಆರ್ಡರ್ ಬಂದರೂ ಅಷ್ಟೇ ವಿತೌಟ್ ಕಾಲ್ ಮನೆಗೆ ತಂದು ಕೊಟ್ಬಿಟ್ಟು ಹೋಗಿರ್ತಾರೆ. ಇವನ್ ನಾವು ಇಲ್ಲೇ ಇಲ್ಲದೆ ಪೇ ಮಾಡಿಲ್ಲ ಅಂದ್ರೂ ತಂದು ಕೊಟ್ಬಿಟ್ಟು ಹೋಗಿರ್ತಾರೆ, ಅಷ್ಟು ನಮಗೆ. ಸೊ ಅದು ನಾವು ಖಂಡಿತ ಉಳಿಸ್ಕೋಬೇಕಲ್ವ, ಒಂಥರ ಗ್ರ್ಯಾಟಿಟ್ಯೂಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ರಾಮನವಮಿ ವಿಶೇಷ ಪ್ರಸಾದ ಕೂಡ ಸಿಕ್ತು ನನಗೆ. ಸ್ವಲ್ಪ ಅಂದರೆ ಸ್ವಲ್ಪ ಅನ್ನೋದಕ್ಕಿಂತ ಪೂಜೆ ಮಾಡದೇ ಇರೋಂಥ ಹೆಲ್ತ್ ಇಶ್ಯೂ ಇರೋದ್ರಿಂದ, ಹೋಪ್ you understand, ನಾನು ಪೂಜೆ ಮಾಡಿರಲಿಲ್ಲ. ರೋಡಲ್ಲಿ ಸಿಕ್ಕಿದ್ದು ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು.
ಸೊ ಫ್ರೆಂಡ್ಸ್, ನಾನು ಶಾಪಿಗೆ ಬಂದು ಒಂದು ಮೂರ್ನಾಲ್ಕು ದಿನ ಆಗಿದೆ ಮೇ ಬಿ.
ಒಂದ್ ವಾರ
ಏ ಮೂರು ದಿನ ನಾಲ್ಕು ದಿನ ಆಗಿತ್ತು.
ಒಂದ್ ವಾರ.
ಒಂದು ವಾರ ಅಂತೆ.
ಒಂದು ವಾರ ಆಯಿತು. ಮಂಗಳವಾರ ಹೋಗಿದ್ದು ನೀವು, ಬುಧವಾರ ಯಾವಾಗೋ.
ಹ್ಮ್ ಇವತ್ತು ಯಾವ ವಾರ?
ಹಾಂ, ಇವತ್ತು ಮಂಗಳವಾರ.
ಮಂಗಳವಾರ ಅಲ್ಲ, ನಾನು ಹೋಗಿದ್ದು ಶನಿವಾರ, ಭಾನುವಾರ, ಸೋಮವಾರ. ನಿನ್ನೆ ಒಂದಿನ ಬಂದಿಲ್ಲ, ಇವತ್ತು ಬಂದಿದ್ದೀನಿ ಫ್ರೆಂಡ್ಸ್.
ಹ್ಞೂ.
ಅಭಿ ಸುಳ್ಳು ಹೇಳ್ತವಳೆ. ಸೊ ಇವಾಗ ಬಂದು ನಾನು ಅಡ್ರೆಸ್ ಬರಿತಾ ಇದ್ದೀನಿ. ಅಡ್ರೆಸ್ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇತ್ತು, ಪ್ಯಾಕಿಂಗ್ ಮುಗಿಸ್ತಾ ಇದ್ದೀನಿ. ಸೊ ಇದೆಲ್ಲ ಬಂದು ಕ್ರೀಮ್ಸ್ ಆರ್ಡರ್ಸು. ಪಾಪ ತುಂಬ ಜನಕ್ಕೆ ಕ್ರೀಮ್ಸ್ ಹೋಗಿಲ್ಲ. ಸೊ ಅದಕ್ಕಾಗಿ ನಾನು ಮತ್ತೆ ಎಲ್ಲರಿಗೂ ಅಡ್ರೆಸ್ ಬರಿತಾ ಇದ್ದೀನಿ. ಸೊ ಕ್ರೀಮ್ಸು ಸ್ಟಾಕ್ ಇದೆ, ಯಾರಾದರೂ ಬುಕ್ ಮಾಡ್ಕೊಳ್ಳೋರಿದ್ರೆ ಬುಕ್ ಮಾಡ್ಕೊಳ್ಳಿ. ಡೇ ಆ್ಯಂಡ್ ನೈಟ್ ಕ್ರೀಮ್ ತುಂಬ ಒಳ್ಳೆ ರೆಸ್ಪಾನ್ಸ್, ಇವಾಗ ಇನ್ನೂ ಜಾಸ್ತಿ ರೆಸ್ಪಾನ್ಸ್ ಇದೆ. Because ಈಗ ಆಲ್ರೆಡಿ ಯೂಸ್ ಮಾಡಿರೋರು ತುಂಬ ನಿಮ್ಮ ಫ್ರೆಂಡ್ ಸರ್ಕಲ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀರಾ. ಹಾಗೆ ತಮಿಳ್ನಾಡು, ಆಂಧ್ರ ಕಡೆಯಿಂದ ಕೂಡ ನಮಗೆ ಕ್ರೀಮ್ಸ್ಗೆ ತುಂಬಾ ಆರ್ಡರ್ಸ್ ಬರ್ತಾಯಿದೆ. So thank you so much. ನಾನು ಇನ್ನೂ ಅಡ್ರೆಸ್ ಬರೋದು ತುಂಬಾ ಇದೆ. ಮತ್ತು ಸ್ಮಾಲ್ ಕ್ರೀಮ್ ಇದೇನಿದೆ, ಈ ಕ್ರೀಮ್ಗೂ ಕೂಡ ತುಂಬಾ ಆರ್ಡರ್ಸ್ ಬರ್ತಾ ಇದೆ. ಹಾಗೆ ಹನಿ ಸೋಪ್ ಒಂದು ಇವಾಗ ಪ್ರೆಸೆಂಟ್ ಕೆಳಗಡೆ ಇದೆ. ನಮ್ಮ ಅಂಗಡಿಲಿ ಕೇಸರ್ ಸೋಪ್ ಇದೆ, ಏನಿದೆ ಒಂದು ಒನ್ ಫಿಫ್ಟಿ ಇದೆ. ಸೊ ಇದು ಸ್ಮಾಲ್ ಕ್ರೀಮ್, ನಾನು ಯೂಸ್ ಮಾಡೋ ಕ್ರೀಮ್ ನನ್ನ ಒಂದು ವ್ಲಾಗ್ ನೋಡಿ ತುಂಬ ಜನ ಆರ್ಡರ್ ಪ್ಲೇಸ್ ಮಾಡಿದ್ದೀರಾ. ಸೊ ಸೆವೆನ್ ಹಂಡ್ರೆಡ್ ರುಪೀಸ್, ಒಳ್ಳೆ ರಿಸಲ್ಟ್ ಇದೆ ಇದು. ಜೊತೆಗೆ ಡೇ ಆ್ಯಂಡ್ ನೈಟ್ ಕ್ರೀಮ್ ಏನಿದೆ ಇದು ಬಂದು eight hundred full set. Per ಒಂದೇ ತಗೋತೀವಿ ಅಂದರೆ ಫೋರ್ ಹಂಡ್ರೆಡ್ ಆಗುತ್ತೆ, ಎರಡು ತಗೋತೀವಿ ಅಂದರೆ ಏಯ್ಟ್ ಹಂಡ್ರೆಡ್ ಆಗುತ್ತೆ. ಸೊ ಇದಿಷ್ಟು ನಮ್ಮ ಕಾಸ್ಮೆಟಿಕ್ಸಲ್ಲಿ ಸಿಗುವಂಥ ವೆರೈಟೀಸು. ಸೋಪಲ್ಲಿ ಹನಿ ಸೋಪ್ ಅದಷ್ಟೇ ಅಲ್ಲದೆ ಕೇಸರ್ ಸೋಪ್, ಹನಿ ಸೋಪ್ ಎರಡೂ ಸಿಗುತ್ತೆ. ಸೊ ಡಸ್ಕಿ ಸ್ಕಿನ್ ಟೋನ್ ಇರೋದೇ ಕೇಸರ್ ಸೋಪ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಫೇರ್ ಇದ್ದೀರಾ ಅಂದರೆ ಕ್ಲಿಯರ್ ಸ್ಕಿನ್ ಬೇಕು ಅನ್ನೋರಿಗೆ ಹನಿ ಸೋಪ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಈ ಕ್ರೀಮ್ಸ್ ಜೊತೆಗೆ ಅದನ್ನು ಯೂಸ್ ಮಾಡಬೇಕು. ಇವಾಗ ಯಾರೆಲ್ಲ ಆರ್ಡರ್ಸ್ ಇನ್ನೂ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ. Because ಏನಾಗಿತ್ತು ಅಂದರೆ ಸಮ್ಮರ್ ಸೀಸನ್ ಆಗಿರೋದ್ರಿಂದ ನಮ್ಮ ಕ್ರೀಮ್ಸ್ಗಳಲ್ಲಿ ಎಸೆನ್ಷಿಯಲ್ ಆಯಿಲ್ ಸ್ವಲ್ಪ ಜಾಸ್ತಿ ಆಗಿತ್ತು. ಸೊ ಅದನ್ನು ನಮಗೆ ಕಸ್ಟಮರ್ಸ್ಗೆ ಕಳ್ಸೋದಕ್ಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೆ ಮತ್ತೆ ರೀಪ್ಲೇಸ್ ಮಾಡಿ ನಾವು ಆ ಕ್ರೀಮ್ಸ್ನ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಒಂದು ಪಾರ್ಸಲ್ ನಮಗೆ ರಿಟರ್ನ್ ಬಂದಿದ್ದು, ಅದನ್ನು ಚೆಕ್ ಮಾಡಿದಾಗ ನಮಗೆ ಎಸೆನ್ಷಿಯಲ್ ಆಯಿಲ್ ಜಾಸ್ತಿ ಆಗಿರೋದು ಗೊತ್ತಾಯಿತು. ಸೊ ಅದಕ್ಕಾಗಿ ನಾವು ಅದನ್ನು ರೀಪ್ಲೇಸ್ ಮಾಡ್ತಾ ಇದ್ದೀವಿ ಹೊರತು ಇನ್ಯಾವುದೇ ಕಾರಣಕ್ಕೂ ಡಿಲೇ ಆಗಿಲ್ಲ. ಸೊ ಎಲ್ಲರಿಗೂ ಕ್ರೀಮ್ಸ್ ರೀಚ್ ಆಗುತ್ತೆ, ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ ಅಷ್ಟೇ. ಪಾಪ ತುಂಬ ಜನ ತುಂಬ ದಿನದಿಂದ ಕಾಯ್ತಾ ಇರೋರು ಇದ್ದೀರಾ. ಸೊ ಕ್ರೀಮ್ಸ್ ಫುಲ್ ಸ್ಟಾಕ್ ಇವಾಗಿದೆ, ನೀವು ಯಾವಾಗ ಬೇಕಿದ್ರೂ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. With in one day delivery ಬೇಕು ಅಂದರೆ ವಿತ್ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಜೊತೆಗೆ ನಾವು ಡಿ ಟಿ ಡಿ ಸಿನಲ್ಲೇ ಕಳ್ಸ್ಕೊಡೋಕ್ಕೂ ಕೂಡ ರೆಡಿ ಇದ್ದೀವಿ. ಸೊ ಇವಾಗ ನಾನು ಶಾಪಿಗೆ ಬಂದು ರೇ ಪೆಂಡಿಂಗ್ ಆರ್ಡರ್ಸ್ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಪೆಂಡಿಂಗ್ ಆರ್ಡರ್ಸ್ ಕ್ಲಿಯರ್ ಆದಮೇಲೆ ಅಷ್ಟೇ ನೆಕ್ಸ್ಟ್ ಆರ್ಡರ್ಸ್ನ ನಾನು ಹೊಸದಾಗಿ ತಗೋತೀನಿ. ಅಲ್ಲಿವರೆಗೂ ಅದು ಹೊಸ ಆರ್ಡರ್ಸ್ನ ತಗೊಳ್ಳಲ್ಲ. ಕೆಲವ್ರಿಗೆ ಆರ್ಡರ್ಸ್ ಮಿಸ್ ಆಗಿದೆ, ಯಾಕಂದರೆ ಬಲ್ಕ್ ಆರ್ಡರ್ಸ್ ಇದ್ದಿದ್ದರಿಂದ ಒಂದೊಂದು ನಾನು ಬರ್ಕೊಂಡಿಲ್ಲ. ಸೊ ಅದಕ್ಕಾಗಿ ಮಿಸ್ ಆಗಿದೆ. ಸೊ ಅಂಥವ್ರಿಗೆ ಯಾರಾದರೂ ಇದ್ದರೆ, ವಿಡಿಯೋ ನೋಡ್ತಾ ಇದ್ದರೆ ಒಂದ್ಸರಿ ಯಶ್ ಫ್ಯಾಷನ್ ನಂಬರ್ಗೆ ಮೆಸೇಜ್ ಮಾಡಿ, ನಾನು ಖಂಡಿತ ಕಳಿಸ್ಕೊಡ್ತೀನಿ. ಯಾರಿಗೂ ನಾನು ಒಂದು ರೂಪಾಯಿ ನಂಗೆ ಬೇಡ ಯಾರ್ದೂ. ಸೊ ಯಾರ್ದಾದ್ರೂ ಮಿಸ್ ಆಗಿತ್ತು ಅಂದರೆ ಖಂಡಿತವಾಗ್ಲೂ ಒಂದ್ಸರಿ ಮೆಸೇಜ್ ಮಾಡಿ. ಸೊ ತುಂಬ ಊರುಗಳಿಂದ ತಗೊಂಡಿದ್ದೀರಾ, ಉತ್ತರ ಕನ್ನಡ, ಉತ್ತರ ಕರ್ನಾಟಕ, ಪುಣೆ, ಮಹಾರಾಷ್ಟ್ರ ಈ ಕಡೆ ತುಂಬ ಜನ ತಗೊಂಡಿದ್ದೀರಾ. Thank you so much. ನೀವು ನೀವೇ ಪ್ರಮೋಟ್ ಮಾಡ್ತಾ ಇದ್ದೀರಾ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ. ಹಾಗೆಯೇ ಹರ್ಬಲ್ ಹೇರ್ ಆಯಿಲ್ ಬೇಕು ಅಂತ ಹೇಳಿದ್ರೆ ಅದು ಕೂಡ ನಮ್ಮ ಹತ್ರ ಅವೈಲಬಲ್ ಇದೆ. ಒಂದು ನೂರ ಇಪ್ಪತ್ತು ಪ್ಲಸ್ ಆಯುರ್ವೇದಿಕ್ ಹರ್ಬ್ಸ್ ಹಾಗೆ ಆಯಿಲ್ಗಳನ್ನ ಯೂಸ್ ಮಾಡಿ ಮಾಡಿರೋಂಥ ಹರ್ಬಲ್ ಹೇರ್ ಆಯಿಲ್ ರಿಸಲ್ಟ್ ನನ್ನ ಹೇರ್ಸೇ ನೋಡ್ಬೋದು. ಸೊ ನನಗೆ ಆಫ್ಟರ್ ಪ್ರೆಗ್ನೆನ್ಸಿ ತುಂಬ ಹೇರ್ ಫಾಲ್ ಇತ್ತು, ಇವಾಗ ಬೇಬಿ ಹೇರ್ಸ್ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಸೊ ನಿಮಗೆ ಬೇಕು ಅಂದರೆ ಅದನ್ನು ಕೂಡ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ಇದೆಲ್ಲ ಆರ್ಡರ್ಸ್ ಎಲ್ಲ ಬರೆದು ಫಿನಿಶ್ ಆದಮೇಲೆ ಮತ್ತೆ ಮನೆಗೆ ಹೋಗುವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಎಲ್ಲೋಗಿದ್ರಿ ಎಲ್ಲೋಗಿದ್ರಿ?
ಏನು ಎಲ್ಲ ಅಲ್ಲಿ ಸಲೂನ್ಗೂ ಆಗಿದೆ, ಶೇವಿಂಗು, ಇದು ಡೈ, ಆಮೇಲೆ ಒಂಚೂರು ಫೇಶಿಯಲ್ ಅಷ್ಟೇ, ಇನ್ನೇನು ಇಲ್ಲ. ನಿಮ್ಮಷ್ಟಿಲ್ಲ, ನಿಮ್ಮಷ್ಟಿಲ್ಲ, ಲೈಟಾಗಿ.
ಹ್ಞೂ ಹ್ಞೂ ಬೇಡ ಲತಾ ಮೇಡಮ್.
ಹಾಯ್.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡು ಲತಾಮಣಿ ಒಂದಿನ ಏನೂ ಮಾಡಲಿಲ್ಲ, ಕರೀಲಿಲ್ಲ, ಬರೀ ಹೇಳೋದೇ ಆಯಿತು.
ಬಿರಿಯಾನಿ ಮಾಡ್ತೀನಿ ಬಾ. ಬಾ, ಭಾನುವಾರದೊತ್ತು ನೀನು ಮಾಡ್ತೀನಿ ನಿಜ.
ಹ್ಞೂ ಕಾರಿ ಫಸ್ಟು ಇವಳಿಗೆ ಸಾಲಲ್ಲ.
ನೋಡ್ರಿ, ಮೊಳಕೆ ಕಾಳು ಸಾಂಬಾರ್ ಅದನ್ನೇ ಮಾಡ್ಬೋದಾಗಿತ್ತ.
ನನ್ನ ಮಗ ಒದಿತಾನಲ್ಲಿ ಏನನ್ನ ಹೇಳ್ದೇನೆ ಉಚ್ಚಿ.
ಏನು
ಆಮೇಲೆ ಏನು ಸಮಾಚಾರ?
ಹೇಳು.
ಹ್ಞೂ
ನಿಂದ ಎಷ್ಟೋ ಚಾನಲ್ ಬರ್ತಾ ಇಲ್ಲ ನನ್ಗೆ.
ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡು, ಇವಳೊಬ್ಳು ಫ್ರೆಂಡ್ ಅಂತೆ ನೋಡಿ ಫ್ರೆಂಡ್ಸ್, ಒಣಕ್ಲಿ
ಅಯ್ಯೋ ಮಾರಿ
ಮನೆ ಮನೆ ತೆಗಿತಾ ಇದ್ದೀನಿ ಅಂತ ಬೈತಾವಳೆ.
ಮಾನ ಮರ್ಯಾದೆ ತೆಗಿತಾವಳೆ.
ಸೊ ಸ್ವಲ್ಪ ಕೆಲಸ ಇತ್ತು ನನ್ನ ಫ್ರೆಂಡ್ ಹತ್ರ, ಅದಕ್ಕೆ ಬಂದಿದೆ. ಇವಳು ನನ್ನ ಫ್ರೆಂಡು, ನಮ್ಮ ಯಜಮಾನ್ ತಂಗಿ, ದೇವರು ಕೊಟ್ಟ ತಂಗಿ ಅಂತ ಸೇವ್ ಮಾಡ್ಕೊಂಡವ್ರೆ.
ಹೌದಾ?
ಹ್ಞೂ.
ಗಾಡ್.
ಆಮೇಲೆ ನಮ್ಮ ನರಿಯಣ್ಣ, ನರೇಶ್ ಅಣ್ಣ ಅಂತ ಇವರ ಹಸ್ಬೆಂಡ್ ಹೆಸರು, ನಮ್ಮ ಮನೆಯವ್ರ ಬೆಸ್ಟ್ ಫ್ರೆಂಡ್.
ಹ್ಮ್
ಅಷ್ಟೇ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಒಂದು ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ಬೈ ಕಣೆ ಲತಾ.
ಬಾಯ್.
ಸಖತ್ ಒಳ್ಳೆ ಓವರ್ ಡಿ ಸಿಗೆ. ಎರಡು ಓವರ್ ಆದ್ಮೇಲೆ ಹನ್ನೊಂದಕ್ಕೆ ಒಂದು. ವೈ ಈ ಬೌಲ್ ಮಾಡ್ಬೇಕಾಗತ್ತೆ ಅದನ್ನ.
ಸೊ ಫ್ರೆಂಡ್ಸ್, ನಾವಿವತ್ತು ಬರೋವಾಗ ಮಾರ್ಕೆಟಿಂದ
ಮ್ಯಾಂಗೋ ತಂದು.
ಮ್ಯಾಂಗೋಸ್ ತಂದಿದ್ವಿ. ಸುಬ್ಬುಗೂ ತುಂಬ ಇಷ್ಟ, ಯಶುಗೂ ಇಷ್ಟ, ಇನ್ನೇನು ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ.
ಶುಭ್ಮನ್ ಗಿಲ್ ಅವರ ವಿಕೆಟ್ ಕಳ್ಕೊತಾ ಇದ್ದಾರೆ.
ಸಮ್ಮರ್ ಸ್ಟಾರ್ಟ್
ಒಂದ್ ಸ್ವಲ್ಪ ಸೆಟ್.
ಒಳ್ಳೆ ಹಣ್ಣು ಸಿಕ್ಕಿರ್ಲಿಲ್ಲ, ಇವತ್ತು ಚೆನ್ನಾಗಿರೋ ಸಿಕ್ತು. ಸ್ವೀಟಾಗಿ ಚೆನ್ನಾಗಿದೆ. ಸುಬ್ಬುಗೆ ಅದಕ್ಕೆ ತಿನ್ಸೋಣ ಅಂತ. ಇದು ಬಂದು ಈ ಎಡ್ಜಸ್ ಎಲ್ಲ ಶಾರ್ಪ್ ಇರುತ್ತಲ್ಲ, ಆ ಥರ ಸ್ಪೂನು.
ಹ್ಮ್
ಸೊ ನೀಟಾಗಿ ಈ ಥರ ಪಲ್ಪ್ ಎಲ್ಲ ತಗೋಬೋದು, ಮಕ್ಳಿಗೆ ತಿನ್ಸೋಕೆ ಈಸಿ. ಸೊ ನೀವು ಟ್ರೈ ಮಾಡಿ, ನಿಮ್ಮ ಮಕ್ಳಿಗೆ ಹಂಗೆ ಕೊಡೋಕ್ಕಿಂತ ಈ ಥರ ಸ್ಕೂಪ್ ಮಾಡ್ಬಿಟ್ಟು ತಿನ್ನಿಸಿ, ಚೆನ್ನಾಗಿರುತ್ತೆ ಅಲ್ಲ ಸುಬ್ಬು? ಸೂಪರ್ ಹೇಳ್ಬಿಡು ಸುಬ್ಬು. ಹ್ಞೂ ಸೂಪರ್ ಹೇಳಿ, ಇನ್ನೊಂದ್ಸಲ ಹೇಳಿ, ಸೂಪರ್ ಹೇಳು.
ಹ್ಮ್.
ಹ್ಞೂ ಹಂಗೆ ಇರಿ ಫ್ರೆಂಡ್ಸ್, ನಮ್ಮ ಸುಬ್ಬು ಫೋಟೋ ವ್ಲಾಗ್ ಸ್ಟಾರ್ಟಿಂಗ್ ನೋಡಿರ್ತೀರಾ, ಇದ್ರ ಲಿಂಕು ನಾನು ಕೊಡ್ತೀನಿ. ಹ್ಞೂ ಇದು ನಾನು ಫೋಟೋ ಫ್ರೇಮು ಯಶುದೇನು ಮಾಡಿಸಿದ್ದೀನಿ, ಅದು ತೋರಿಸಿ. ಅಲ್ಲೋಡಿ ಯಶುದೇನಿದೆ ಅದೇ ಬ್ರ್ಯಾಂಡು ಅವ್ರ ಹತ್ರನೇ ಮಾಡಿಸಿರೋದು. ಸೊ ಇದು ಸುಬ್ಬುದು. ನಾವು ನಮ್ಮ ಮನೆಯವ್ರು ಹೇಳ್ತಾನೆ ಇದ್ರು ಸುಬ್ಬು ಫೋಟೋ ಮಾಡಿಸ್ಬೇಕು, ಸುಬ್ಬು ಫೋಟೋ ಮಾಡಿಸ್ಬೇಕು ಅಂತ. ಸೊ ನಾನಿಲ್ಲಿ ನಿಯರ್ ಬೈಯಲ್ಲಿ ಎಲ್ಲೂ ಕೊಡಲಿಲ್ಲ. ಇದನ್ನು ಕೂಡ ಅಮೆಝಾನಲ್ಲೇ ಪರ್ಸ್ನಲೈಸ್ ಫೋಟೋ ಫ್ರೇಮ್ ಮಾಡಿಸ್ಕೊಂಡಿದ್ದೀನಿ. ಇವನ್ ನಾನು ಯಶುದು ಕೂಡ ಇಲ್ಲೇ ಅಮೆಝಾನಲ್ಲೇ ತಗೊಂಡಿದ್ದು. ಅಲ್ಲಿ ಇದು ಹ್ಞೂ ಅಷ್ಟೇ ಫ್ರೆಂಡ್ಸ್, ಬನ್ನಿ ನೋಡೋಣ ಸುಬ್ಬು ಫೋಟೋ ಹೆಂಗಿದೆ ಅಂತ. ನೀವು ಎನಿ ಫೋಟೋ ಮಕ್ಳದಷ್ಟೇ ಅಲ್ಲ, ಯಾವ್ದು ಬೇಕಾದ್ರೂ ಮಾಡಿಸ್ಕೋಬೋದು. ಹಂಗೆ ಓಪನ್ ಮಾಡೋದು. ನಮ್ಮ ಯಜಮಾನ್ರು ಜಾಸ್ತಿ ಶಾರ್ಪ್ ಮಾಡ್ಬಿಟ್ಟಿದ್ದಾರೆ ಗೈಸ್.
ಅನಾನಸ್ ಕುಯ್ಯಕ್ ಶಾರ್ಪ್ ಮಾಡಿದ್ನಪ್ಪ.
ದೊಡ್ಡ ಬಂದೈತಿ ಸರಿ,
ಹ್ಮ್
ಚೆನ್ನಾಗೈತಲ್ಲ?
ಹ್ಮ್
ಜಬ್ಬು ಯಾರಿದು?
ಹ್ಮ್.
ಅಣ್ಣ ಅಂತೆ.
ಅಣ್ಣ ತಮ್ಮ ಇಬ್ರು ಒಂದಿತ್ತು.
ಸುಬ್ಬುದು ಲೇ ಲೇಟೆಸ್ಟ್ ಫೋಟೋಸ್ ಎಲ್ಲ ಕೊಲಾಜ್ ಮಾಡಿಸಿರೋದು, ಪರ್ಸ್ನಲೈಸ್ಡ್. ಇಲ್ಲಿ ನಾನು ಒಂದು ಫೋಟೋ ನಮ್ಮದು ಇಲ್ಲ ಯಶು ಬರ್ಡೇ ತೆಗೆದ್ಬಿಟ್ಟು ಸುಬ್ಬುದು. ಹ್ಞೂ ಯಾರಿದು? ನೀನಾ? ಸೊ ನಾವು ಈ ಫೋಟೋನ ನಮ್ಮ ಫೋಟೋ ಅಥವಾ ಯಶುದ್ ಇಲ್ಲೇ ಇಡ್ತೀವಿ. ನಮ್ಮ ಫೋಟೋ ಅಥವಾ ಬರ್ಡೇ ಫೋಟೋ ಯಾವುದಾದ್ರೂ ಒಂದು ತೆಗೆದು ರೂಮ್ಗೆ ಹಾಕಿ ಈ ಫ್ರೇಮ್ನ ಹಾಲಲ್ಲೇ ಹಾಕ್ತೀವಿ. ಸೊ ಚೆನ್ನಾಗಿ ಬಂದಿದೆ. ಪ್ರೈಸ್ ಬಂದು ತ್ರಿಪಲ್ ನೈನ್, ಒಂದು ಸಾವಿರ ರೂಪಾಯಿ. ಲಾಸ್ಟ್ ಟೈಮ್ ಯಶೂದ್ ಮಾಡಿಸಿದಾಗ seven ninety nine eight ninety nine ಇತ್ತು. ಬಟ್ ಅದು ಚಿಕ್ಕದು ಕಂಪ್ಯಾರಿಟಿವ್ಲಿ, ಇದಕ್ಕೆ ಕಂಪೇರ್ ಮಾಡಿದ್ರೆ ಅದು ಚಿಕ್ಕದೇ. ಬಟ್ ಇದು ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಯಶುದು ಆ ಫೋಟೋ ತುಂಬ ದೊಡ್ಡದಾಗಿ ಬಂದಿದೆ.
ಸೊ ನಾನು ಸಿಂಗಲೇ ಮಾಡ್ಸೋಣ ಅಂದ್ಕೊಂಡೆ, ಬಟ್ ಎಲ್ಲ ಮೆಮೊರೀಸ್ ಇರಲಿ ಅಂತ ರೀಸೆಂಟ್ ಫೋಟೋಸ್ನ ನಾವು ಈ ಥರ ಕೊಲಾಜ್ ಮಾಡಿಸಿರೋದು. ಅದರಲ್ಲಿ ಏನಂದರೆ, ಈ ಅಮೆಜಾನ್ನಲ್ಲಿ ನೀವು ಆರ್ಡರ್ ಮಾಡೋವಾಗಲೇ ಅಲ್ಲಿ ಒಂದು ವಾಟ್ಸಪ್ ನಂಬರ್ ಕೊಟ್ಟಿರ್ತಾರೆ. ಸೊ ನೀವು ವಾಟ್ಸಪ್ ನಂಬರ್ಗೆ ಆರ್ಡರ್ I ಡಿನ ಕನ್ಫರ್ಮ್ ಮಾಡಬೇಕು. So order I D confirm ಮಾಡಿದ್ಮೇಲೆ ಫೋಟೋ ಶೇರ್ ಮಾಡಬೇಕು. ಸೊ ಅವರು ಫ್ರೇಮ್ ಈ ಥರ ರೆಡಿ ಮಾಡಿ ಈ ಅಪ್ರೂವಲ್ ತಗೋತಾರೆ. ನಿಮ್ಗೆ ಓಕೆ ಇದ್ದರೆ ಮಾತ್ರ ಫೋಟೋ ಫ್ರೇಮ್ ರೆಡಿ ಮಾಡ್ತಾರೆ, ಇಲ್ಲಾಂದರೆ ಅವರು ಮತ್ತೆ ಎಡಿಟ್ ಮಾಡಿ ಕಳಿಸ್ತಾರೆ ಆ ಥರ. ಸೊ ಇನ್ ಕೇಸ್ ನಿಮಗೆ ಏನಾದರೂ ಫೋಟೋ ಫ್ರೇಮ್ಸ್ ಮಾಡಿಸ್ಬೇಕು ಅಂತ ಇದ್ದರೆ ಪರ್ಸ್ನಲೈಸ್ಡಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಷ್ಟು ಟ್ರಿಪಲ್ ನೈನ್. ಯಾರ್ದಿದು ಫೋಟೋ? ಸುಬ್ಬ ಯಾರಿದು? ಅಣ್ಣ ಅಂತೆ. ಸುಬ್ಬು ಅಣ್ಣ ಅಲ್ಲಿ, ಅಣ್ಣ ಅಲ್ಲಿ, ಅಲ್ಲಿ ಎಲ್ಲಿ ಅಣ್ಣ ಎಲ್ಲಿ ತೋರ್ಸು. ಅಷ್ಟೇ ಫ್ರೆಂಡ್ಸ್, ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಎಸ್, ನಾವು ಶಾಪಿಂದ ಬಂದ ತಕ್ಷಣ ಫಸ್ಟ್ ಪ್ರಿಯಾರಿಟಿ ಮಕ್ಕಳಿಗೆ ಇರುತ್ತೆ. Because ಮಕ್ಕಳು ಈ ವಯಸ್ಸಲ್ಲಿ, ಅದು ಸುಬ್ಬು ವಯಸ್ಸಲ್ಲಿ ಬಿಟ್ಬಿಟ್ಟು ಹೋಗೋದು ಸ್ವಲ್ಪ ಕಷ್ಟನೇ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರ ಫ್ಯೂಚರ್ಗೋಸ್ಕರ ನಾವು ಮಾಡಲೇಬೇಕು. ಸೊ ಫೋರ್ ಓ ಕ್ಲಾಕ್ ಮೇಲೆ ಬಿಟ್ಬಿಟ್ಟು ಹೋಗ್ತೀನಿ, ಆದರೂ ನಂಗೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಬಂದ ತಕ್ಷಣ ಸುಬ್ಬು ರಿಯಾಕ್ಟ್ ಮಾಡೋದು ಅಂತೆಲ್ಲ ಒಂಥರ ನನಗೆ ಖುಷಿ ಅನಿಸುತ್ತೆ. ಜೊತೆಗೆ ಒಂಥರ ಮಕ್ಕಳು ಬಿಟ್ಬಿಟ್ಟು ಹೋಗೋದು ಒಂಥರನೇ ಫೀಲ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಬಂದ ತಕ್ಷಣ ಸುಬ್ಬುಗೆ ತಿನ್ನಿಸಿ ಅವ್ನಿಗೆ ಏನು ಬೇಕೋ ಅದನ್ನೆಲ್ಲ ನೋಡಿ ಆಮೇಲೆ ನಾನು ಅವನ್ನ ಮಲಗಿಸ್ಬಿಡ್ತೀನಿ. ಅವನು ಒಂದು ಸೆವೆನ್ ತರ್ಟಿ ಏಯ್ಟ್ ಅಷ್ಟರಲ್ಲಿ ಮಲ್ಕೋತಾನೆ. ಅದಾದಮೇಲೆ ನಾನು ಒಂದು ಸ್ವಲ್ಪ ನನ್ನ ಕೆಲಸಗಳು ಮಾಡ್ಕೋತೀನಿ, ಮನೆ ಕೆಲಸಗಳು. ಸೊ ಇವತ್ತು ನಾನು ಸಬ್ಬಕ್ಕಿ ಹಪ್ಪಳ ಮಾಡಬೇಕಂತ ಎರಡು ದಿನದಿಂದ ಈ ಪ್ರೊಸೀಜರ್ ಮಾಡ್ತಾನೇ ಇದ್ದೆ. ಸೊ ಇವಾಗ ಕಂಪ್ಲೀಟಾಗಿ ಆಗಿತ್ತು. ಸೊ ಇದು ನೆರಳಲ್ಲೇ ಒಣಗಿಸೋಂಥದ್ದು, ಬಿಸಿಲಿಗೆ ಹಾಕೋ ಅವಶ್ಯಕತೆ ಇಲ್ಲ. ಸೊ ಅದನ್ನು ಪ್ಲಾಸ್ಟಿಕ್ ಕವರ್ ಮೇಲೆ ಹಪ್ಪಳನ ಹಾಕೋತಾ ಇದ್ದೀನಿ. ಸೊ ಈ ಬೇಸಿಗೆನಲ್ಲಿ ಹಪ್ಪಳ ಸಂಡಿಗೆ ಮಾಡಿಕೊಂಡ್ರೆ ನಾವು ಒಂದು ವರ್ಷ ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ನಮ್ಮ ಅಮ್ಮಂಗೆ ನಾನು ಹಪ್ಪಳ ಮಾಡೋದು ಸಂಡಿಗೆ ಮಾಡೋದೆಲ್ಲ ಇಷ್ಟ. ಸೊ ಅದಕ್ಕಾಗಿ ನಾನು ಮಾಡಿ ಸ್ಟೋರ್ ಮಾಡಿ ಇಟ್ಕೋತೀನಿ.
ಸೊ ಫ್ರೆಂಡ್ಸ್, welcome back. ಸುಬ್ಬುನ ಮಲಗಿಸಿದಾದ್ಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಹಪ್ಪಳ ಮಾಡಿ ಪಾತ್ರೆಗಳೆಲ್ಲ ಹಂಗೆ ಇದೆ. ಸೊ ಇದು ಹಪ್ಪಳಕ್ಕೆ ಎಲ್ಲ ಒಣಗಕ್ಕೆ ಹಾಕಿದ್ದೀನಿ. ಸೊ ನಿನ್ನೆಯಿಂದನೂ ಆ ಪ್ರೊಸೀಜರ್ ಮಾಡ್ತಾನೇ ಇದ್ದೀನಿ, ಇವತ್ತಿಗೆ ಕಂಪ್ಲೀಟ್ ಆಗಿದೆ. ಅದು ನೆರಳಲ್ಲೇ ಒಣಗುತ್ತೆ, ಬಿಸಿಲು ಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ಸೊ ಸಬ್ಬಕ್ಕಿ ಹಪ್ಪಳ, ಸೊ ಇದು ನಾನು ರೆಸಿಪಿ ಚಾನಲಲ್ಲಿ ಶೇರ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ರೆಕಾರ್ಡ್ ಮಾಡಿರೋದು. ಸೊ ಅದೇ ನೋಡಿ, ರಿಂಗ್ ಲೈಟ್ ದೊಡ್ಡದು, ಆವಾಗಲೇ ಹೇಳಿದ್ನಲ್ಲ, ಲಾಸ್ಟ್ ವ್ಲಾಗಲ್ಲೋ ಈ ವ್ಲಾಗಲ್ಲೋ ಗೊತ್ತಿಲ್ಲ, ಬಟ್ ಹೇಳಿದ್ದೆ. ಸೊ ಅದೇನೆ ಚೆನ್ನಾಗಿದೆ. ಯಾರಾದರೂ ಬೇಸಿಕ್ಕಾಗಿ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ತಗೋಬೋದು. ಸೊ ನೆಕ್ಸ್ಟು ಅದೇ ಹಪ್ಪಳದ ರೆಸಿಪಿನ ನಾನು ನೆಕ್ಸ್ಟ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಬಟ್ಟೆ ಕೆಲಸ ಒಂದು ಪೆಂಡಿಂಗ್ ಇದೆ.
ಮಿಷನ್ ಬಟ್ಟೆ ಹಾಕಿದೆ ಬೆಳಗ್ಗೆ, ಅದನ್ನು ತೆಗಿಬೇಕು. ಮತ್ತು ಆಚೆ ಕಡೆ ಒಣಗಾಕಿರೋದೆಲ್ಲ ಮಡಚಿ ವಾರ್ಡ್ರೋಬ್ಗೆ ಇಡಬೇಕು. ಸೊ ಇಷ್ಟು ಕೆಲಸ ಇದೆ. ಮತ್ತು ಉಪ್ಪಿನಕಾಯಿಗೆ ಮಾವಿನಕಾಯಿ ಹೆಚ್ಚಿ ಉಪ್ಪಲ್ಲಿ ನೆನೆ ಹಾಕಿದ್ದೆ ನೆನ್ನೆ. ಸೊ ಅದಕ್ಕೆ ಇವಾಗ ಮಸಾಲ ರೆಡಿ ಮಾಡ್ಕೋಬೇಕು. ಸೊ ಅದನ್ನು ಕೂಡ ಇಲ್ಲಿ ಮಾಡಿ ಆಮೇಲೆ ಮಲ್ಕೋತೀನಿ. ಸೊ ಬನ್ನಿ ಇವಾಗ ಆಚೆ ಕಡೆ ಹೋಗಿ ಬಟ್ಟೆ ಎಲ್ಲ ತೆಗೆದು ಬರೋಣ. ನೋಡಿ ಫ್ರೆಂಡ್ಸ್, ಬೈತಾರೆ, ಆವಾಗೂ ಬೈತಾರೆ, ಇತ್ತೀಚೆಗಂತೂ ಜಾಸ್ತಿ ಮಾಡ್ಕೊಬಿಟ್ಟವ್ರೆ. ಇವಾಗ ಬಟ್ಟೆ ಮಡ್ಚ್ತೀನಿ ನಾನು.
ಇವಾಗೇನು? ಹ್ಞೂ, ಹೋಗಿ ಮಲ್ಕೊತಾರೆ.
ನಮ್ಮ ಯಜಮಾನ್ರು ಮಲ್ಕೋತಾರೆ. ಮಲ್ಕೊಳಕ್ಕೆ ಬಿಟ್ಟಿಲ್ಲ ಅಂತಲೇ ಇಷ್ಟೊಂದು ಸಾಯಿಸೋಕ್ಕೆಲ್ಲ ಬರ್ತಾಯಿದೆಯಾ.
ಹ್ಞೂ, ಕಿಚ್ಚು ಡೀಲ್.
ಇಷ್ಟೇ ನೋಡಿ ಫ್ರೆಂಡ್ಸ್, ಇದೆಲ್ಲ ಬಟ್ಟೆ ಒಣಗಾಕಿದ್ದೀನಿ ನೋಡಿ.
ಅದನ್ನೇನು ಬೆಳಗ್ಗೆ ಮಲ್ಸ್ಕೊಂಡ್ರೆ ಆಗಲ್ವಾ?
ಬೆಳಗ್ಗೆ ನನ್ನ ಮಗ ಇರ್ತಾನೆ, ಆಗಲ್ಲ, ಬೆಳಗ್ಗೆ ನಾಷ್ಟಕ್ಕೆ ಮಾಡಬೇಕು ಫ್ರೆಂಡ್ಸ್.
ಅಯ್ಯೋ ಅಯ್ಯೋ ಅಯ್ಯೋ, ಅವನ ಪಾಡ್ಗೆ ಅವ್ನು ಆಟ ಆಡ್ಕೊಂಡಿರ್ತಾನೆ.
ಒಟ್ಟಿನಲ್ಲಿ ಇವಾಗ ಸುಬ್ಬು ಏನು ಅಷ್ಟೊಂದು ಕಾಟ ಕೊಡಲ್ಲ, ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ ಪಾಪ. ಆಮೇಲೆ ಇವಾಗ ಅಮ್ಮನ ಮೇಲೆ ಜಾಸ್ತಿ ಲವ್.
ಹ್ಞೂ, ಅಮ್ಮನ ಹತ್ರ ಓಡಾಗ ಓಡಾಗ ತಪ್ಪಿಸ್ತಾನೆ.
ಆಮೇಲೆ ಏನಾನ ಕೊಡು ಅಂದರೆ ಅವ್ರ ಅಪ್ಪನ ಕೊಡಲ್ಲ, ಅಮ್ಮನ ಕೊಡ್ತಾನೆ.
ಹ್ಞೂ, ಯಾರು ನಂಬಲ್ಲ ಸುಮ್ಮನೆ.
ನಿಜ ಹೇಳ್ಬಿಡು, ನಿಜ.
ಏನಂತ
ಆವಾಗಲೇನೋ ಕೇಳ್ದಲ್ಲ, ಹಾಂ ನಂಗೆ ಕೊಟ್ಟ, ಅವ್ರ ಅಪ್ಪ ಕೊಡಲಿಲ್ಲ.
ರಿಮೋಟ ರಿಮೋಟ್ ಆಯ್ತು, ತೋರಿಸ್ತೀನಿ ನೋಡು. ಸರಿ.
ಸೊ ಎಸ್, ನಾನು ಸಂಜೆ ಹೊತ್ತು ಇಲ್ಲಿ ಒಣಗಾಕಿರೋ ಜಾಗದಲ್ಲೇ ಬಟ್ಟೆ ಮಡ್ಚ್ಕೊಬಿಡ್ತೀನಿ. ಯಾಕಂದರೆ ಎತ್ಕೊಂಡೋಗಿ ಮತ್ತೆ ಒಳಗೆ ಹಾಕಿ ಒಳಗಿಂದ ಮಡಚಿ ಇಡೋಷ್ಟು ಪೇಷನ್ಸ್ ಆಗಲಿ ಟೈಮ್ ಆಗಲಿ ದೇವರಾಣೆ ಇಲ್ಲ. ಸೊ ಅದಕ್ಕೆ ಎಲ್ಲಿರ್ತೀನೋ ಅಲ್ಲೇ ಕೆಲಸಗಳನ್ನ ಆದಷ್ಟು ಮುಗಿಸ್ಕೊತೀನಿ. ಈ ವ್ಲಾಗಲ್ಲಿ ನೀವು ನೋಡಿದರೆ ನನಗೆ ಚಿಕ್ಕ ಚಿಕ್ಕ ವಿಷಯಗಳು ತುಂಬ ಖುಷಿ ಕೊಡುತ್ತೆ. ಚಿಕ್ಕ ಚಿಕ್ಕ ಅಂದರೆ ಅವರು ನನಗೆ ನನ್ನ ನನಗಿಂತ ಜಾಸ್ತಿ ಶ್ರೀಮಂತಿಕೆ ಇರಬೇಕು ಅಥವಾ ಹಂಗಿರ್ಬೇಕು ಹಿಂಗಿರ್ಬೇಕು ಆ ಥರ ಎಲ್ಲ ನನಗೇನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ಚಿಕ್ಕ ಚಿಕ್ಕ ವಿಷಯ ಆಗಲಿ ಅಥವಾ ಅವ್ರು ಯಾರೇ ಆಗಿರಲಿ, ರೋಡ್ ಸೈಡಲ್ಲಿ ಹೋಗೋರಾಗಿರ್ಬೋದು, ಅವ್ರಿಗೂ ಒಂದು ಮರ್ಯಾದೆ ಇರುತ್ತೆ. ಸೊ ಆ ಅವ್ರು ಕೊಡೋ ಖುಷಿನೂ ನನಗೆ ಖುಷಿ ಕೊಡುತ್ತೆ. ಅವ್ರು ಪ್ರೀತಿಯಿಂದ ಮಾತಾಡ್ಸಿದ್ರು ನನಗೇನೋ ಒಂಥರ ಸಮಾಧಾನ ಇರುತ್ತೆ. ಆ ಥರ ನಾನು ಚಿಕ್ಕ ಚಿಕ್ಕ ವಿಷಯದಲ್ಲಿ ಖುಷಿ ಪಡ್ತೀನಿ. ಹಾಗೆ ಚಿಕ್ಕ ಚಿಕ್ಕ ವಿಷಯನೂ ನನಗೆ ತುಂಬ ಹರ್ಟ್ ಆಗುತ್ತೆ. ಸೊ ಈ ಥರ ಮೆಂಟಾಲಿಟಿ ಅಥವಾ ಸ್ವಭಾವನೇ ಹಿಂಗೆ ನಂದು. ಸೊ ಅದನ್ನು ಹೇಳಬೇಕು ಅನ್ನಿಸ್ತು. ಸೊ ನನ್ನ ಲೈಫಲ್ಲಿ ನೀವು ಈ ವ್ಲಾಗಲ್ಲಿ ನೋಡಿದರೆ ಸಾಕಷ್ಟು ಜನ ಖುಷಿ ಕೊಡೋರು ಅಥವಾ ನಮಗೆ ಇಷ್ಟ ಆಗೋರು ತುಂಬ ಜನ ಇದ್ದಾರೆ. ಸೊ ಇಷ್ಟಪಡೋದಕ್ಕೆ ಬ್ಲಡ್ ರಿಲೇಟಿವ್ಸು ಅಥವಾ ಸಂಬಂಧಿಕರೇ ಆಗಬೇಕಿಲ್ಲ, ಪ್ರೀತಿ ಕೊಡೋ ಯಾವುದೇ ಮನಸ್ಸಾದರೂ ಸರಿಯೇ ಅನ್ನೋದು ನನ್ನ ಭಾವನೆ. ನೀವೇನಂತೀರ ಅದನ್ನು ಕಮೆಂಟಲ್ಲಿ ಹೇಳಿ. ಸೊ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.